ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಸನ್ 2021-22ನೇ ಸಾಲಿನ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆಯಾಗಬೇಕಿದ್ದ ಉಚಿತ ಹೊಲಿಗೆ ಯಂತ್ರಗಳ ಜಟಾಪಟಿ ಇನ್ನೂ ಧಗಧಗಿಸುತ್ತಿದೆ. ಪ್ರತಿನಿತ್ಯ ಹೊಲಿಗೆ ಯಂತ್ರಗಳಿಗಾಗಿ ಮಹಿಳೆಯರು ಪುರಸಭೆಗೆ ಬಂದು ಬಂದು ಹೋಗ್ತಿದ್ದಾರೆ. ಆದರೆ ಯಂತ್ರಗಳು ಮಾತ್ರ ಸಿಗ್ತಿಲ್ಲ. ಈ ಮಧ್ಯ ಕುಡಚಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಒಂದು ವಿಡಿಯೋವನ್ನ ಹರಿಬಿಟ್ಟಿದ್ದು, ಹೊಲಿಗೆ ಯಂತ್ರಗಳ ಯೋಜನೆ ನನ್ನ ಅವಧಿಯಲ್ಲಿ ಆಗಿರುವ ಕೆಲಸ ಎಲ್ಲಾ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕು. ಹಂಚಿಕೆ ಆಗದೆ ಹೋದಲ್ಲಿ ಲೋಕಾಯುಕ್ತ ದೂರು ಸಲ್ಲಿಸಿ ತನಿಖೆ ನಡೆಸುತ್ತೇನೆ ಎನ್ನುವ ಎಚ್ಚರಿಕೆ ನೀಡಿದ್ದಾರೆ.
ಸರ್ ನಮಸ್ತೆ ನಮಸ್ತೆ ಸರ್.
ಏನು ಇದು, ನಾನು MLA ಇದ್ದಾಗ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ವಿ.
ಸರ್ ನಮಸ್ತೆ. ಸರಿ ಸರ್, ಹೌದು ಸರ್, 2022 ಸರ್.
2022ರಲ್ಲಿ ಆಯ್ಕೆ ಮಾಡಿರೋದು. ಮಿಷನ್ ಬಂದು ಎಷ್ಟು ದಿನ ಆಯ್ತು?
ಹೌದು. ಮಿಷನ್ ಬಂದು ಸರ್ ಈಗ ಒಂದು ಎರಡು ಮೂರು ತಿಂಗಳಾಯ್ತು ಸರ್.
3 ತಿಂಗಳವರೆಗೂ ನೀವು ಅಕ್ರಮವಾಗಿ ಇಟ್ಕೊಂಡ ಹಾಗೆ ಸರ್ಕಾರಿ ಯೋಜನೆ
ಹೌದು ಸರ್.
ಅದು ಫಲಾನುಭವಿಗೆ ತಕ್ಷಣ ಮುಟ್ಟಿಸ್ಲಿಲ್ಲ ಅಂದ್ರೆ ನೀವು ಸರ್ಕಾರಿ ವೇತನ ಕೊಟ್ಟು ನಿಮ್ಮನ್ನ ಪಗಾರ ಕೊಟ್ಟು ಇಟ್ಟಿರೋದೇ ಈ ಉದ್ದೇಶಕ್ಕೆ.
ಹೌದು. ಹೌದು ಸರ್, ಹೌದು ಸರ್.
ಸರ್ಕಾರದ ಯೋಜನೆ ವಿಳಂಬ ಇಲ್ಲದೆ ಫಲಾನುಭವಿಗೆ ಮುಟ್ಟಿಸ್ಬೇಕು ಅಂತ.
Yes sir, yes sir.
ಈಗ ಉದಾಹರಣೆಗೆ ಏನ್ರಿ ಹೆಸರು, ಒಂದ್ ಅಮ್ಮನ ಹೆಸರು ಲಲಿತಾ ರಾಮಚಂದ್ರ ಕಾಂಬಳೆ ಅಥವಾ ಮೀನಾಕ್ಷಿ ದಯಾನಂದ ಕುರಾಡೆ,
ಹೌದು ಸರ್.
ಅಶ್ವಿನಿ ಮಾದರ್, ರಜನಿ ದಾಸರ್, ಇವರ ಹೆಸರಿಗೆ ಸರ್ಕಾರ ಮಂಜೂರು ಮಾಡಿ ನನ್ನ ಅವಧಿಯಲ್ಲಿ ಈಗ ಬಿಡುಗಡೆ ಆಗಿದೆ.
ಎಸ್, ಹೌದು ಸರ್. ಹೌದು ಸರ್.
ಬಿಡುಗಡೆ ಆಗಿದ್ದು ನೀವು ಒಂದು ತಿಂಗಳು ಆ ಫಲಾನುಭವಿಗೆ ಮುಟ್ಟಿಸ್ಲಾರದೆ ಅಕ್ರಮವಾಗಿ ನೀವು ಇಟ್ಕೊಂಡ್ರಿ ಅಂದ್ರೆ ನಿಮ್ಮದು ತಪ್ಪಲ್ವಾ?
ಸರ್, ಈಗ ನಾವೆಲ್ಲ ಅದನ್ನ ಎಲ್ಲ ಕೊಡತ್ತೀವಿ ಸರ್.
ಹಾ
ಅದ 374 ಫಲಾನುಭವಿ ಇದಾರೆ ಸರ್.
ಹಾ 372.
ಅದ್ರಾಗ ಸರ್ 72 ಸರ್.
ಈಗ ನಾನು Lokayukta complaint ರಿಜಿಸ್ಟರ್ ಮಾಡ್ತೀನಿ.
ಏನು
ನಾಳೆನೆ ನಾನು ರಿಜಿಸ್ಟರ್ ಮಾಡಿದ್ರೆ ನಿಮ್ಮನ್ನ ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀರಿ?
ಈಗ ಮೊನ್ನೆ ಸರ್ ಕೊಡ್ತೀವಿ ಸರ್.
ಸೋಮವಾರ 11 ಗಂಟೆಗೆ
ಹೌದು ಸರ್. ಹೌದು sir.
ಅರ್ಹ ಫಲಾನುಭವಿಗಳಿಗೆ, ಈಗಾಗಲೇ ಆಯ್ಕೆ ಆಗಿರೋ ಫಲಾನುಭವಿಗಳಿಗೆ ಕೊಡ್ಲಿಲ್ಲ ಅಂದ್ರೆ 12:30 ಗಂಟೆಗೆ ಲೋಕಾಯುಕ್ತಕ್ಕೆ ಕೇಸ್ ರಿಜಿಸ್ಟರ್ ಮಾಡಿ ನಿನ್ನ ಮೇಲಿನ ಅಧಿಕಾರಿಯಿಂದ ಕೊಡಿಸೋ ತಾಕತ್ತಿದೆ ನಮಗೆ ಕಾನೂನು ಪ್ರಕಾರ.
Yes sir, yes sir. ಹೌದು ಸರ್.
ಗೊತ್ತಾಯ್ತು?
ಈ ಹೇಳಿಕೆಗೆ ಪ್ರತಿಯಾಗಿ ಇಂದು ಮುಗಳಖೋಡ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯರು, ಕಾರ್ಯಕರ್ತರು ಪಿ ರಾಜೀವ್ ಅವರಿಗೆ ಸವಾಲ್ ಹಾಕಿದ್ದಾರೆ. ಈ ವೇಳೆ ಮಾತನಾಡಿದ ಪುರಸಭೆ ಸದಸ್ಯ ರಮೇಶ್ ಯಡವನ್ನವರ್, ಈ ಹೊಲಿಗೆ ಯಂತ್ರ ಹಂಚಿಕೆಯಲ್ಲಿ ವಿಳಂಬವಾಗಿರುವುದಕ್ಕೆ ನಮ್ಮ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಕಾರಣರಲ್ಲ. ಈಗಾಗಲೇ ಅರ್ಧ ಯಂತ್ರಗಳ ಹಂಚಿಕೆಯಾಗಿದೆ. ಇನ್ನುಳಿದ ಯಂತ್ರಗಳ ಹಂಚಿಕೆ ವಿಳಂಬಕ್ಕೆ ಬಿಜೆಪಿ ಅವರೇ ಕಾರಣ. ಬಡವರ ಅರ್ಹ ಫಲಾನುಭವಿಗಳ ಯೋಜನೆಯಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಎಂದು ಗುಡುಗಿದ್ರು.
ಅತಿ ಶೀಘ್ರದಾಗ ನಮ್ಮ ಶಾಸಕರು ಮಾಡಿದ ಒಂದು ಪಟ್ಟಿ ತಂದು ಕೊಡ್ತನು.
ಎದಕ್ಕೆ ಹೆಚ್ಚು ಒತ್ತು ಕೊಟ್ಟಾರ ಅನ್ನೋ ತಲೆಯಾಗ ತೋರಿ. ನಮ್ಮ ಶಾಸಕರ ಆಯ್ಕೆ ಆದ ಫಸ್ಟ್ನೇ ತಿಂಗಳ ಪೇಮೆಂಟನ್ನು ಒಂದು ಸ್ಕೂಲಿಗೆ ಕೊಟ್ಟಿದ್ದಾರೆ, ಒಂದು ದತ್ತು ತೊಗೊಂಡಾರ ಸ್ಕೂಲ. ಶಿಕ್ಷಣ ಪ್ರೇಮಿ ಅಂತ ಅವ್ರು ಬರೀ ಬಾಯಲ್ಲಿ ಹೇಳಿದ್ರಲ್ಲ, ನೀವು ಅದನ್ನು ಮನವರಿಕೆ ಮಾಡ್ಕೋಬೇಕು, ನೀವು ಅದನ್ನು ಪ್ರಸಾರ ಮಾಡಬೇಕು. ಇದು ಒಂದನೇದು. ಎರಡನೇದು, ಇದೇನು ಅಪೂರ್ಣ ಕಾಮಗಾರಿ ನಿಂತೈತೆ ಅಂತ ಹೇಳಿದ್ರಲ್ಲ, ಇದನ್ನು ನನ್ನ BJP ಮಿತ್ರರಿಗೆ ಒಂದು ಕ್ವಶನ್ ಮಾಡ್ಬೇಕು ನೀವು. ಯಾವುದೋ ಕಾಮಗಾರಿ 2022ರಾಗ ಲಾಸ್ಟ್ ಚುನಾವಣೆ 5 ತಿಂಗಳಿರ್ತ ಪೂಜೆ ಮಾಡಿ ಹಣ ಎಲ್ಲ ಏನಿಲ್ಲ ದಾಟಿ ಹೋದಂಥವ್ರು ಈಗ ನಮ್ಮ ಶಾಸಕರು ಬಂದ ಆ ಕಾಮಗಾರಿಗಳನ್ನ ರೈತರ ಹಿತದೃಷ್ಟಿಯಿಂದ, ಶಿಕ್ಷಣ ಹಿತದೃಷ್ಟಿಯಿಂದ, ಒಂದು ಆರೋಗ್ಯ ಹಿತದೃಷ್ಟಿಯಿಂದ ಆ ಕಾಮಗಾರಿಗಳನ್ನ ಮುಂದುವರ್ಸ್ಕೊಂಡು ತೊಗೊಂಡು ಬಂದು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಹೋಗಿ ಆ ಹಣವನ್ನು ಬಿಡುಗಡೆ ಮಾಡ್ಕೊಂಬಂದು ಆ ಕಾಮಗಾರಿ ಪೂರ್ಣ ಮಾಡಿದಾಗ ಇವ್ರೊಂದು ಇದನ್ನು ಹಾಕ್ತಾರ, ಇದು ನಮ್ಮ ಕಾಲದಲ್ಲಿ, ಇದು ನಮ್ಮ ಶಾಸಕರು ಮಾಡಿದ್ದು. ಮತ್ತು ಅರ್ಧೋಟ್ ನಿಂತಿದ್ದಕ್ಕೂ ಹಾಕ್ಬೇಕಲ್ಲ, ಇದು ನಮ್ಮ ಶಾಸಕರ ಕಾಲದಲ್ಲಿ ಅರ್ಧೋಟ್ ನಿಂತು ಹೋಗಿದೆ ಅಂತ ಹಾಕ್ಬೇಕಾಗಿತ್ತಲ್ಲ. ಮಾಡ್ಬೇಕಂತಂದ್ರೆ ಪೂರ್ಣ ಆದದ್ದ ನಮ್ಮ ಕಾಲದಲ್ಲಿ, ಅರ್ಧೋಟ್ ನಿಂತದ MLA ಅವ್ರ ಕಡೆ ಬಟ್ ಮಾಡೋದು. ಆದ್ರೂ ನಾನು ಮಕ್ಕಳ ಶಿಕ್ಷಣಕ್ಕೆ ಇದ್ದದ್ದ ಒಂದು ಕಟ್ಟಡ ನಾವು ಅತಿ ಶೀಘ್ರದಾಗ ನಮ್ಮ MLA ಅವರಿಗೆ ಹೇಳಿ, ಯಾಕಂದ್ರೆ ನಾನು ಆಲ್ರೆಡಿ MLA ಅವ್ರ ಜೊತೆ ಮಾತಾಡಿದ್ದು, ಈಗ ಸದಾಪಣ್ಣನು ಹೇಳಿದ, ಆ ಹಿಡಿದಂಥ ಕಾಂಟ್ರಾಕ್ಟರ್ ಅವ್ರ ಲೈನ್ದಾಗ ಸಿಗುವವರು ಅದನ್ನು ಯಾವುದಾದ್ರೂ ಒಂದು ಇದನ್ನು ಮಾಡಿ ಅಧಿಕಾರಿಗಳ ಜೊತೆ ಒಂದು ಸಭೆ ಮಾಡಿ ಅದನ್ನು ಶೀಘ್ರದ ಕಟ್ಟಡ ಮುಗಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಪರ್ಸೆಂಟ್.
ಮಾನ್ಯ.
ಅಲ್ಲದೆ ಮಾಜಿ ಶಾಸಕರಾದ ಪಿ ರಾಜೀವ್ ಅವರು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸುತ್ತೇನೆ ಎಂದು ಹೇಳಿರುವುದು ಸ್ವಾಗತಾರ್ಹವಾದ ವಿಷಯ. ಅವರು ಈಗಾಗಲೇ ದೂರು ಸಲ್ಲಿಸಿದ್ದಾರೆ ಎಂದು ತಿಳಿಸಿಕೊಂಡಿದ್ದೇವೆ. ಅದರಂತೆ ಪಟ್ಟಣದಲ್ಲಿ ಅರ್ಧಕ್ಕೆ ನಿಂತಿರುವ ಸರ್ಕಾರಿ ಪ್ರೌಢಶಾಲಾ ಕಾಮಗಾರಿ ಸೇರಿದಂತೆ ಇತರೆ ಕಾಮಗಾರಿಗಳ ತನಿಖೆ ನಡೆಸಲಿ ಎಂದು ಸವಾಲ್ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯರು, ಕಾರ್ಯಕರ್ತರು ಹಾಗೂ ಪಕ್ಷದ ಮುಖಂಡರು ಹಾಜರಾಗಿದ್ದರು. ಸಂಜು ಬ್ಯಾಕುಡೆ, KMM Kannada news, Raibag.